Sira public ನ್ಯೂಸ್ಗೆ ಸ್ವಾಗತ. SSLC ಫಲಿತಾಂಶದಲ್ಲಿ ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮದ ಅಪ್ಪಟ ಗ್ರಾಮೀಣ ಪ್ರತಿಭೆ ಡಿ.ಎನ್. ಕವನಾರವರಿಗೆ ಐಎಎಸ್ ಪದವಿ ಪಡೆದು ದೇಶ ಸೇವೆ ಮಾಡುವ ಆಸೆಯನ್ನು ವ್ಯಕ್ತಪಡಿಸಿದರು. 2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಪಟ್ಟನಾಯಕನಹಳ್ಳಿ ಗ್ರಾಮದ ಶಾಂತಿನಿಕೇತನ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕಲಿತ ವಿದ್ಯಾರ್ಥಿನಿ ಡಿ.ಎನ್. ಕವನ SSLC ಪರೀಕ್ಷೆಯಲ್ಲಿ 625ಕ್ಕೆ 601 ಅಂಕ ಗಳಿಸುವ ಮೂಲಕ ಉತ್ತಮ ಸಾಧನೆಗೈದಿದ್ದಾರೆ. ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯೆ ಡಿಟಿ ಮಮತಾ ಮತ್ತು ಜೆಎಚ್ ನಾಯಕ ದಂಪತಿಗಳ ಪುತ್ರಿ ಡಿಎನ್ ಕವನ ಪ್ರಾಥಮಿಕ ಶಿಕ್ಷಣ ದ್ವಾರನಕುಂಟೆ ಶಾಲೆಯಲ್ಲಿ ಪಡೆದು ಶಾಂತಿನಿಕೇತನ ವಿದ್ಯಾಸಂಸ್ಥೆಯಲ್ಲಿ SSLCವರೆಗೆ ಉತ್ತಮ ಶಿಕ್ಷಣ ಪಡೆದು ಸಾಧನೆ ಮಾಡಿದ್ದಾರೆ. ಈ ಮೂಲಕ ತಾನು ಓದಿದ ಶಾಲೆಗೆ ಹಾಗೂ ಹುಟ್ಟಿದ ಗ್ರಾಮಕ್ಕೆ ಮತ್ತು ತಾಲೂಕಿಗೆ ಹೆಮ್ಮೆ ತಂದಿದ್ದಾರೆ. 601 ಅಂಕ ಗಳಿಸಿರುವ ಡಿಎನ್ ಕವನಾರವರಿಗೆ ಉತ್ತಮ ವ್ಯಾಸಂಗ ಮಾಡಿ ಐಎಎಸ್ ಪದವಿ ಪಡೆಯುವ ಗುರಿ ಹೊಂದಿದ್ದು, ಐಎಎಸ್ ಪದವಿ ಪಡೆಯುತ್ತೇನೆ ಎಂಬ ಛಲದೊಂದಿಗೆ ಶಿಕ್ಷಣ ಮುಂದುವರಿಸುತ್ತೇನೆ ಎನ್ನುವ ದೃಢ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಕುಟುಂಬದ ಮತ್ತೊಂದು ವಿಶೇಷತೆ ಎಂದರೆ ಕರ್ನಾಟಕ ರತ್ನ, ಮರೆಯದ ಮಾಣಿಕ್ಯ, ನಗುಮುಖದ ಒಡೆಯನಾದ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಅಪ್ಪಟ ಅಭಿಮಾನಿಗಳಾದ ಇವರು ಅಪ್ಪು ಭಾವಚಿತ್ರಕ್ಕೆ ಪ್ರತಿನಿತ್ಯ ದೇವರಿಗೆ ಹೇಗೆ ಪೂಜೆ ಸಲ್ಲಿಸುತ್ತಾರೋ ಅದೇ ರೀತಿಯಲ್ಲಿ ದೈವ ಸ್ವರೂಪವಾದ ಅಪ್ಪುವಿಗೆ ಪೂಜೆ ಸಲ್ಲಿಸುವುದು ಇವರ ವಾಡಿಕೆಯಾಗಿದೆ.
ಕವನರೇ, ಹೇಳಿ, ನಿಮಗೆ ಈ ಥರ 601 ಅಂಕಗಳನ್ನು ಪಡೀಲಿಕ್ಕೆ ಯಾವ ಥರ ಪರಿಶ್ರಮ ಪಟ್ರಿ ಮತ್ತು ನಿಮ್ಮ ಶಾಲೆಯಲ್ಲಿ ಯಾವ ಥರ ನಿಮಗೆ ಸಹಕಾರ ಕೊಟ್ಟರು, ಯಾವ ಥರ ಎಜುಕೇಷನ್ ಕೊಟ್ಟರು ಅಂತ?
ನಾನು ಫಸ್ಟ್ ಆಫ್ ಆಲ್ ನನ್ನ ತಂದೆ ತಾಯಿಗೆ ಮತ್ತು VVP sir, ನಮ್ಮ ಶಾಲೆಯ ಸಂಸ್ಥಾಪಕರಾದಂಥ VVP sir ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಅವರು ನಮಗೆ ಇಂಥ ರೂರಲ್ ಏರಿಯಾದಲ್ಲಿ ಅಂಥ ಸ್ಕೂಲ್ ಸ್ಥಾಪಿಸಿ ನಮ್ಮಂಥವ್ರನ್ನ ಹುರಿದುಂಬಿಸ್ತಾ ಇದ್ದಾರೆ ಓದೋದಕ್ಕೋಸ್ಕರ. ನಾವು ಅಷ್ಟು ಚೆನ್ನಾಗಿ ಓದೋದಕ್ಕೆ VVP sir ಪ್ರೋತ್ಸಾಹ ಆಗಿರ್ಬೋದು, ಅಲ್ಲಿನ ಟೀಚರ್ಸ್ ಸಹಕಾರ ಕೊಟ್ಟಿರೋದು, ಅವ್ರು ನಮಗೆ ಎಲ್ಪ್ ಮಾಡಿರೋದು, ಪ್ರತಿಯೊಂದರಲ್ಲೂ ಸಪೋರ್ಟ್, ಇದೆಲ್ಲನೂ ನಮ್ಮ ಒಂದು ಫಲಿತಾಂಶದ ಮೇಲೆ ಅವರೆಲ್ಲರ ಪರಿಶ್ರಮ ಇದ್ದೇ ಇದೆ. ಅದರಲ್ಲೂ ನಮ್ಮ ಪೇರೆಂಟ್ಸ್ ಅಂತೂ ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗೆ. ಅವ್ರು ಕೊಟ್ಟಿದ್ದ ಒಂದು ಸಪೋರ್ಟಿಂದ ನಾನು ಇಷ್ಟು ಮಾರ್ಕ್ಸ್ ತೆಗಿಯೋದು ಆಯಿತು. ಇನ್ನೂ ಮಾರ್ಕ್ಸ್ ತೆಗಿಬೋದಿತ್ತು. ನಮ್ಮ ಟೀಚರ್ಸ್ ಎಫರ್ಟ್ ಹಾಕಿದ್ರು, ನಾನು ಅಷ್ಟೇ ಎಫರ್ಟ್ ಹಾಕಿದ್ದೆ. ಇನ್ನೂ ಸ್ವಲ್ಪ ಮಾರ್ಕ್ಸ್ ತೆಗ್ದು ಅವ್ರಿಗೆ ಇದನ್ನ ಮಾಡ್ಬೋದಿತ್ತು.
ಈ SSLC ಅಂತ ಆಯಿತು, ಮುಂದೆ PUCಗೆ ಸೇರ್ಪಡೆ ಆಗಬೇಕು. ನಿಮ್ಮ ಫ್ಯೂಚರ್ ಅಂದರೆ ನೀವು ಏನು ಆಗಬೇಕು ಅಂತ ಒಂದು ಫ್ಯೂಚರ್ ಇಟ್ಕೊಂಡಿದ್ದೀರಾ ನೀವು ಅಂತ?
ನಾನು IAS ಆಗಿ ಒಂದು ರಾಜ್ಯದ ಬೆಳವಣಿಗೆ ನೋಡಬೇಕು ಅಂತ ಇಷ್ಟಪಡ್ತೀನಿ. ಒಂದು ಉತ್ತಮ ಅಧಿಕಾರಿ ಆಗಬೇಕು ಅಂತ ಬಯಸ್ತೀನಿ.
ಅದಕ್ಕೆ ಪೂರಕವಾದ ಒಂದು ಪ್ರೋತ್ಸಾಹ ಇದೆಯಾ? ನಿಮ್ಮ ತಂದೆ ತಾಯಿಯವರು ಕೊಡ್ತಾ ಇದ್ದಾರಾ?
ಫುಲ್ ಸಪೋರ್ಟ್ ಇದೆ ನನಗೆ ಮಾತ್ರ. ನಮ್ಮಪ್ಪ ಈಗಿಂದನೇ ಫುಲ್ ಯಾವ ಕಡೆ ಹೋಗಬೇಕು, ಎಲ್ಲಿ ಓದಬೇಕು ಅಂತ ಈಗಿಂದನೇ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ನಾವು ಎಲ್ಲಿ ಹೋದರೆ ಯಾವ ಕೋಚಿಂಗ್ ಚೆನ್ನಾಗಿದೆ ಅಂತೆಲ್ಲ ಫುಲ್ ಸಪೋರ್ಟ್ ಅಂತ ಯಾವಾಗಲೂ ಇದ್ದೇ ಇದೆ ನಮ್ಮ ಮನೇಲಿ ನನಗೆ.
ಎಲ್ಲರೂ ವೈದ್ಯರಾಗಬೇಕು, ಇಂಜಿನಿಯರ್ ಆಗಬೇಕು ಅಂತಾರೆ, ನೀವು ಯಾಕೆ IAS ಆಗಬೇಕು ಅಂತ ಬಯಸ್ತಾರೆ?
ನಾನೊಂದು ಅಭಿವೃದ್ಧಿ ರಾಷ್ಟ್ರ ನೋಡೋಕೆ ಇಷ್ಟಪಡ್ತೀನಿ. ನಮ್ಮೊಂದು ರಾಜ್ಯನ ಮುಂದೆ ಬೆಳೆಸಬೇಕು, ಮತ್ತು ಎಲ್ಲ ಬಡತನ ನಿರ್ಮೂಲನೆ ಮಾಡಬೇಕು, ಭ್ರಷ್ಟಾಚಾರ ನಿಲ್ಲಿಸಬೇಕು, ಈ ಥರದ್ದೊಂದರಲ್ಲಿ ನನ್ನ ಆಸಕ್ತಿ ತುಂಬ ಇದೆ. ಒಳ್ಳೆ ಅಭಿವೃದ್ಧಿ ರಾಷ್ಟ್ರ ನೋಡಬೇಕು ಅಂತ ಇಷ್ಟಪಡ್ತೀನಿ. ಅದಕ್ಕೆ ನಾನು IAS ಆಗಬೇಕು ಅಂತ ಸೆಲೆಕ್ಟ್ ಮಾಡಿದ್ದೀನಿ.
ಮತ್ತು ಶಾಲೆಯಲ್ಲಿ ಉತ್ತಮ ಎಜುಕೇಷನ್ ಇತ್ತಾ ಶಾಂತಿನಿಕೇತನ?
ತುಂಬ ಉತ್ತಮ ಎಜುಕೇಷನ್ ಇದೆ. ಯಾರು ಬೇಕಾದರೂ ಹೋದರೆ ಟೀಚರ್ಸ್ ಎಂಥ ಹುಡುಗರ್ನು ಬೇಕಾದರೂ ಅವರು 600 ಮೇಲೆ ತೆಗಿಯೋಕ್ಕೆ ಪ್ರಿಪೇರ್ ಮಾಡ್ತಾರೆ. ಅವರ ಒಂದು ಸಪೋರ್ಟ್ ತುಂಬ ಇದ್ದೇ ಇರುತ್ತೆ ಎಲ್ಲದರಲ್ಲೂ. ನಾವು ಯಾವ ಫೀಲ್ಡಿಗೆ ಹೋಗ್ತೀವಿ ಅಂದ್ರೂ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ ಎಲ್ಲದರಲ್ಲೂ, ಎಲ್ಲ ಸಬ್ಜೆಕ್ಟ್ ಆಗಿರ್ಬೋದು. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ವೆಲ್ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಇದ್ದಾರೆ.
ಮತ್ತು ಈಗ ಮುಂದೆ SSLC ಮಕ್ಕಳು ಮುಂದಿನ ವರ್ಷ ಬರ್ತಾರೆ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ಥರ ಪ್ರಿಪ್ರೇಷನ್ ಆಗಬೇಕು ಎಲ್ಲ ಎಕ್ಸಾಮ್ಗಳಿಗೆ ಅಂತ?
ಏನಿಲ್ಲ, ಯಾವ ಯಾವ ಕಾನ್ಸೆಪ್ಟ್ ಏನಿರುತ್ತೋ ಅದನ್ನು ಬಹೆಟ್ ಮಾಡಿ ಅದನ್ನು ಸುಮ್ಮನೆ ಕುತ್ಕೊಂಡು ಓದೋದ್ರ ಬದಲು ಅದನ್ನು ಅರ್ಥ ಮಾಡ್ಕೊಳೋದಕ್ಕೆ ಟ್ರೈ ಮಾಡಬೇಕು. ಅರ್ಥ ಮಾಡ್ಕೊಂಡಿದ್ರೆ ನೀವು ಯಾವ ಥರ SSLC ಇದೇ ಥರ ಕ್ವಶನ್ಸ್ ಬರುತ್ತೆ ಅಂತ ಯಾರೂ ಹೇಳಲ್ಲ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಕೆಪಾಸಿಟಿ ಮೇಲೆ ಆನ್ಸರ್ ಮಾಡಬೇಕು. ಚೆನ್ನಾಗಿ ಓದಿ ಆಲ್ the best ಹೇಳ್ತೀನಿ ಅವ್ರಿಗೂ. ನಮ್ಮ ಥರನೇ ಮಾರ್ಕ್ಸ್ ತೆಗೀರಿ, ನಮ್ಕಿನ್ನೂ ಜಾಸ್ತಿ ತೆಗೀರಿ ಅಂತ ಹೇಳ್ತೀನಿ.
ಕೊನೆಯದಾಗಿ ನಿಮ್ಮ ಸಹಪಾಠಿಗಳಿಗೆ, ಅಂದರೆ ನಿಮ್ಮ ಸಹ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ಅವರು ನನ್ನ ಜೊತೆನೇ ಓದಿ ಚೆನ್ನಾಗಿ ತೆಗ್ದಿದ್ದಾರೆ. ನಾನು ಇನ್ನೂ ತೆಗಿಬೋದಿತ್ತು, ಅವರು ಇನ್ನೂ ತೆಗಿಬೋದಿತ್ತು. ಆದರೆ ಕೆಲವು ಕಾರಣದಿಂದ ಸ್ವಲ್ಪ ಕಮ್ಮಿನೇ ಮಾರ್ಕ್ಸ್ ತೆಗ್ದಿದ್ದೀವಿ ಅಂತ ನಮಗೆ ಅನ್ನಿಸ್ತು. ಇನ್ನೂ ಚೆನ್ನಾಗಿ ತೆಗಿಬೋದಿತ್ತೇನೋ.
ಎಲ್ಲ ಕ್ಷೇತ್ರದಲ್ಲಿ ಹೆಣ್ಮಕ್ಳೇ ಬರ್ತಾರಲ್ಲ, ಯಾಕೆ?
ನಾವು ಮುಂಚೆ ಎಲ್ಲ ಹೆಣ್ಮಕ್ಳನ್ನ ತುಳಿದಿದ್ರು, ಇವಾಗ ಅವ್ರ ಮೇಲೆದ್ದು ನಿಂತಿದ್ದಾರೆ. ಫಸ್ಟ್ ಎಲ್ಲ ಹೆಣ್ಮಕ್ಳನ್ನು ಎಲ್ಲ ಶೋಷಣೆ ಮಾಡಿದ್ರು, ವಿದ್ಯಾಭ್ಯಾಸ ಕೊಟ್ಟಿರಲಿಲ್ಲ, ಯಾವುದೇ ಕ್ಷೇತ್ರದಲ್ಲೂ ಮುಂದೆ ಬರೋಕ್ಕೆ ಬಿಟ್ಟಿರಲಿಲ್ಲ. ಆದರೆ ಈಗ ಎಲ್ಲ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಮೇಲುಗೈ ಇದ್ದಾರೆ. ಆ ಒಂದು ಎಲ್ಲ ಕ್ಷೇತ್ರದಲ್ಲಿ ಇರೋದ್ರಿಂದ ನಾನು ಒಂದು ಕ್ಷೇತ್ರಕ್ಕೆ ಹೋಗಬೇಕು ಅಂತ ಇಷ್ಟಪಡ್ತೀನಿ.